ನಮಸ್ಕಾರ, ನಾನು B.M.ಭಟ್, ಸಿಪಿಐಎಂ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಸಾರ್ವಜನಿಕ ಬಂಧುಗಳೇ, ಸುಲಿಗೆ, ಶೋಷಣೆ, ಲೂಟಿ ಇದರ ಸೂತ್ರಗಳೇನಿವೆ ಈ ಸಮಾಜದ ವ್ಯವಸ್ಥೆಯನ್ನು ಬಿಗಿದು ಕಟ್ಟಿದೆಯೋ ಎಂಬ ಭಾವನೆ ಇವತ್ತು ಎಲ್ಲರಿಗೂ ಮನೆ ಮಾಡಿದಂಥದ್ದು. ಈ ಸಮಾಜದ ವ್ಯವಸ್ಥೆಯನ್ನು ಈ ಲೂಟಿ, ಶೋಷಣೆ, ಸುಲಿಗೆಗಳು ಬಿಗಿದು ಕಟ್ಟದೇ ಇರ್ತಿದ್ರೆ ನಮಗೆ ನ್ಯಾಯಕ್ಕೆ ಕೊರತೆ ಇರ್ತಿರ್ಲಿಲ್ಲ, ತಡೆ ಆಗ್ತಿರ್ಲಿಲ್ಲ. ಇವತ್ತು ನ್ಯಾಯ ಕೇಳುವುದು, ಅದನ್ನು ನ್ಯಾಯ ಕೊಡಲಿಕ್ಕೆ ಇಷ್ಟ ಇಲ್ಲದವರು ಯಾವುದಕ್ಕೂ ಟಾರ್ಗೆಟ್ ಅಂತ ಹೇಳ್ತಾರೆ, ಯಾವುದರದ್ದೋ ಮಾನಹರಣ ಮಾಡಲಿಕ್ಕೆ ವ್ಯವಸ್ಥಿತ ಸಂಚು ಅಂತ ಹೇಳ್ತಾರೆ. ನಾವು ಕೇಳ್ತಿರೋದು ನ್ಯಾಯ, ನಾವು ಕೇಳ್ತಿರೋದು ಪ್ರಶ್ನೆ. ಕಳೆದ 1980ರ ದಶಕದಿಂದ ನಾವು ಪ್ರಶ್ನೆ ಕೇಳ್ತಾನೇ ಇದ್ದೇವೆ. ನಮ್ಮ ಸಿಪಿಎಂ ಪಕ್ಷದ ಮುಖಂಡರಾದ ದೇವಾನಂದರ ಮಗಳು ಪದ್ಮಲತನ ಕಾಣೆ ಆದಾಗ ನಮ್ಮ ಪ್ರಶ್ನೆ ಇದ್ದಿದ್ದದೇ, ನ್ಯಾಯ ಕೊಡಿ. ಆಕೆಯ ಅತ್ಯಾಚಾರ ಆಗಿದೆ, ಕೊಲೆ ಆಗಿದ್ದು ಯಾವ ಕಾರಣದಿಂದ, ಯಾಕಾಗಿ, ಯಾರಿಂದ ಅಂತ ಹೇಳುವಂಥದ್ದನ್ನು ಪತ್ತೆ ಹಚ್ಚಿ ಅಂತೇಳಿ ನಾವು ಹೋರಾಟ ಮಾಡಿ ಸಿಒಡಿ ತನಿಖೆಗೆ ಒಪ್ಪಿಸಿದರೆ ಸಿಒಡಿ ವರದಿ ಬಂದಿದೆ, ಪತ್ತೆಯಾಗದ ಪ್ರಕರಣ. ಅದರ ಮೊದಲು ವೇದವಳ್ಳಿದು ಅದೇ ಆಯಿತು. ಆಮೇಲೆ 2012ರಲ್ಲಿ ಸೌಜನ್ಯ ಪ್ರಕರಣ ನೋಡುವಾಗ ಸೌಜನ್ಯ ಪ್ರಕರಣದಲ್ಲಿ ಕೂಡ ಅವಳ ಅತ್ಯಾಚಾರ ಕೊಲೆಗಳಿಗೆ ಕಾರಣ ಯಾರು ಅಂತ ಹೇಳೋದು ಇನ್ನೂ ಪತ್ತೆಯಾಗಲಿಲ್ಲ. ನಿರಂತರ ಹೋರಾಟ ಆಗ್ತಾ ಇದೆ. ಅದರ ನಡುವಿನಲ್ಲಿ ಆನೆ ಮಾವುತ ನಮ್ಮ ಮಗ ಕಲ್ಲಿನ ಜಜ್ಜಿ ಆದಂಥ ಕೊಲೆಗಳು ಕಾಣ್ತಾ ಇವೆ. ನೋಡುವಾಗ ನಾವು ಮಾಹಿತಿ ಹಕ್ಕಿದ ಪ್ರಕಾರ 416 ಅಸಹಜ ಸಾವುಗಳು UDR ಆಗಿ ಯಾವುದೇ ಪತ್ತೆ ಆಗದ ಪ್ರಕರಣಗಳಾಗಿ ದಾಖಲಾಗಿವೆ. ಯಾಕೆ ಹೀಗೆ? ಇದರ ಬಗ್ಗೆ ಪ್ರಶ್ನೆ ಮಾಡಬಾರ್ದಾ? ಅದು ಟಾರ್ಗೆಟಾ? ಇದರಲ್ಲಿ ನಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಜನ ಹೇಳಬಾರ್ದಾ? ಅದು ಟಾರ್ಗೆಟಾ? ಇವತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ದೂರುದಾರನ ಮಂಪರು ಪರೀಕ್ಷೆ ಮಾಡ್ತೇನೆ. ದೂರು ಯಾವುದೇ ವಿಷಯ ಇರಲಿ, ದೂರುದಾರನ ಮಂಪರು ಪರೀಕ್ಷೆ ಮಾಡಿದ ಮೇಲೆ ಎಲ್ಲ ಪ್ರಕರಣಗಳು ಮುಂದುವರಿದ. ಯಾಕೆ ದೂರುದಾರ ಕೊಟ್ಟದ್ದನ್ನು ಸತ್ಯಾಂಶಗಳನ್ನು ಸುಳ್ಳಾಂಶಗಳನ್ನೆಲ್ಲ ಹೊರಗೆ ಇಡ್ಬೋದಲ್ಲ? ಆಯ್ತು, ದೂರುದಾರ ಸುಳ್ಳೇ ಹೇಳಿದ್ದು ಅಂತಾದ್ರೂ ಕೂಡ ಅವನ ಮೇಲೆ ಕ್ರಮ ಕೈಗೊಳ್ಬೋದಲ್ಲ? ಅದಕ್ಕೂ ಆಧಾರ ಬೇಕಲ್ಲ ನಿಮ್ಮಲ್ಲಿ. ತನಿಖೆ ಮಾಡದೆ ಈ ರೀತಿಯಲ್ಲಿ ಜನರ ಅನುಮಾನವನ್ನು, ಜನರ ಸಂಶಯವನ್ನು ಗಟ್ಟಿಗೊಳಿಸುವಂಥದ್ದು ಜೊತೆಗೆ ಇದು ಟಾರ್ಗೆಟ್ ಅಂತೇಳಿ ಮುಚ್ಚಿ ಹಾಕುವಂಥ ಪ್ರಯತ್ನಗಳು ನಡೀತಿರೋದು ಖಂಡನೀಯ. ಇವತ್ತು ನಮ್ಮ ಸಿಪಿಎಂ ಪಕ್ಷ ಹೇಳೋದು ಇಷ್ಟೇ. ಈಗ ಯಾರು 1980ರಿಂದ ನಾವೇನು ಮಾಹಿತಿ ಹಕ್ಕಲ್ಲಿ ತೆಗೆದಂಥ ಒಂದು 15 ವರ್ಷದ 416 ಅಸಹಜ ಸಾವು ಪ್ರಕರಣ ಇರ್ಬೋದು, ಪದ್ಮಲತಾ ಪ್ರಕರಣ ಇರ್ಬೋದು, ಅಥವಾ ಸೌಜನ್ಯ ಪ್ರಕರಣ ಇರ್ಬೋದು, ಬೇರೆ ಬೇರೆ ಆನೆ ಮಾವುತ ಪ್ರಕರಣಗಳಿರ್ಬೋದು, ಇದೆಲ್ಲವೂ ಕೂಡ ಅಲ್ಲದೆ 416 ಪ್ರಕರಣ ಕೂಡ ಅಸಹಜ ಸಾವುಗಳಾಗಿವೆ. ಈಗ ಒಬ್ಬ ದೂರುದಾರ, ಅನಾಮಧೇಯ ವ್ಯಕ್ತಿ, ನಾನು ಸ್ವಚ್ಛತಾ ಕೆಲಸಗಾರನಾಗಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳೋದ್ರ ಜೊತೆಗೆ ನಾನು ಹೆಣವನ್ನು ಹೂತು ಹಾಕ್ತಿದ್ದೆ, ನನ್ನಲ್ಲಿ ಹೂತು ಹಾಕಿಸ್ತಾ ಇದ್ರು, ನಾನು ಅಲ್ಲಲ್ಲಿ ಹೂತು ಹಾಕಿದ್ದೆ ಅಂತ ಹೇಳೋ ರೀತಿಯಲ್ಲಿ ದೂರು ಕೊಟ್ಟಿದ್ದಾನೆ. ಅದು ಮಾತ್ರ ಅಲ್ಲ, ಆ ವ್ಯಕ್ತಿ ದೂರು ಕೊಟ್ಟದ್ದು ಮಾತ್ರ ಅಲ್ಲ, ನ್ಯಾಯಾಲಯದಲ್ಲಿ ಹೇಳಿಕೆ ಕೊಟ್ಟು ಕೂಡ ದಾಖಲಾಗಿದೆ, ಹೇಳಿಕೆ ಕೊಟ್ಟಾಗಿದೆ. ಆದರೆ ಇನ್ನೂ ಕೂಡ ಅವನ ಮಂಪರ್ ಪರೀಕ್ಷೆ ಆಗಬೇಕು, ಆಮೇಲೆ ನೋಡುವ ಅಂತ ಹೇಳಿದ್ರೆ, ಹಾಗಾದ್ರೆ ಇನ್ನು ಮುಂದೆ ಪೊಲೀಸ್ ಠಾಣೆ ದೂರು ಕೊಟ್ಟವನಿಗೆ ಮಂಪರ್ ಪರೀಕ್ಷೆ ಆದ ಮೇಲೆ ತನಿಖೆಯಾ? ಒಂದು ಬೆಲೆ ಇಲ್ಲ. ಹಾಗಾದ್ರೆ ಕಣ್ಣೆದುರಿನಲ್ಲಿ ಕೊಲೆ ಆದರೂ ಕೂಡ ಒಂದು ಕೊಲೆ ಆಗಿದೆ ಅಂತೇಳಿ ದೂರು ಕೊಟ್ಟರೆ ದೂರುದಾರನ ಮಂಪರ್ ಪರೀಕ್ಷೆ ಆಗಬೇಕಾ? ಇವತ್ತು ನಮ್ಮ ಪಕ್ಷ ಹೇಳುವಂಥದ್ದು ಇಷ್ಟೇ, ಈ ದೂರುದಾರನ ವಿಚಾರ ಇರ್ಬೋದು, ನಾವು ಆವತ್ತಿನ ಹೇಳಿಕೊಂಡು ಬಂದ ಈ 416 ಅಸಹಜ ಸಾವುಗಳಿಗೆ, ಪದ್ಮಲತನ ಕೊಲೆ ಪ್ರಕರಣಗಳಿಗೆ, ಸೌಜನ್ಯ ಪ್ರಕರಣಗಳಿಗೆ, ಮಾವುತನ ಪ್ರಕರಣಗಳಿಗೆ ಎಲ್ಲವೂ ಕೂಡ ಪುಷ್ಟಿ ಕೊಡುವ ರೀತಿಯಲ್ಲಿ ಇನ್ನು ಇದು ಅಸಹಜ ಸಾವುಗಳಲ್ಲ, ಇದರ ಹಿಂದೆ ಏನೋ ಕೈವಾಡ ಇದೆ, ಅದನ್ನು ಪತ್ತೆ ಹಚ್ಚಿ ನಮಗೆ ಯಾರ ಮೇಲೆ ಅನುಮಾನ ಕೊಡಬೇಕು ಅಂತಿಲ್ಲ, ಆಡಬೇಕು ಅಂತಿಲ್ಲ, ನಮಗೆ ನ್ಯಾಯ ಕೊಡಿಸಬೇಕಾಗಿದೆ. ಇದರ ಕಾರಣಕರ್ತರು ಯಾರು, ಇದು ಯಾಕೆ ಹೀಗೆ ಆಗ್ತಿದೆ ಅಂತ ಹೇಳುವಂಥದ್ದು SIT ಮೂಲಕ ತನಿಖೆ ನಡೆಸಿ ಅಂತೇಳಿ ಮಾತ್ರ ಹೇಳುವಂಥದ್ದು. ಇದನ್ನು ಸಾಧ್ಯ ಇಲ್ಲ ಅಂತಾದ್ರೆ ಸಿದ್ದರಾಮಯ್ಯರೇ, ನಿಮ್ಮ ಸರ್ಕಾರ ಇದ್ದು ನಮಗೇನು ಲಾಭ ಇದೆ? ನರೇಂದ್ರ ಮೋದಿಯವರೇ, ಈ ದೇಶದ ಪ್ರಧಾನಿಯಾಗಿ ಇಲ್ಲಿ 416 ಹಿಂದೂಗಳ ಹೆಣಗಳು ಬಿದ್ದರೂ ಕೂಡ ನಿಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುದಿಲ್ಲ ಅಂತಾದ್ರೆ ನಿಮ್ಮಂಥವ್ರು ಪ್ರಧಾನಮಂತ್ರಿಯಾಗಿ ಏನು ಸುಖ? ಜನಪ್ರತಿನಿಧಿಗಳು ಯಾಕೆ? ಗೃಹ ಮಂತ್ರಿ ಇದ್ದಾರೆ, ನಿಜವಾಗಿ ಗೃಹ ಮಂತ್ರಿ ಈ ಕರ್ನಾಟಕ ರಾಜ್ಯಕ್ಕೆ ಗೃಹ ಇಲಾಖೆಗೆ ಅನರ್ಹ ವ್ಯಕ್ತಿ ಅಂತೇಳಿ ಹೇಳ್ಬೋದು. ಅವರು ರಾಜೀನಾಮೆ ಕೊಡಬೇಕು. ಮಾತ್ರ ಅಲ್ಲ, ಈ ಕ್ಷೇತ್ರ ಶಾಸಕರಿದ್ದಾರೆ ಹರೀಶ್ ಪೂಂಜರು, ಇದರ ಬಗ್ಗೆ ಯಾವುದೇ ಆಸಕ್ತಿ ಹೊಂದೋದು ಕಾಣ್ತಾ ಇಲ್ಲ, ಅವರು ಕೂಡ ರಾಜೀನಾಮೆ ಕೊಡಬೇಕಾಗಿದೆ. ಯಾಕೆ? ಈ ಪ್ರಕರಣದ ಬಗ್ಗೆ ನ್ಯಾಯ ಕೊಡಿಸುವಂತ ಏನು ಬಡಪಾಯಿಗಳು ಜೀವ ಅಲ್ವಾ? ಅವರ ಜೀವ ಯಾಕೆ ಹೋಗಿದೆ ಅಂತೇಳಿ ಒಂದು ಕಾಳಜಿ ಇಲ್ವಾ? ಈ ಕಾಳಜಿ ಇಲ್ಲದವರು ನಮ್ಮನ್ನು ಆಡಳಿತ ಮಾಡೋದಾ? ಇವರೆಲ್ಲ ದೇಶ ಪ್ರೇಮಿಗಳಂತಾಗ್ಲಿಕ್ಕೆ ಸಾಧ್ಯ ಇದೆಯಾ? ನಮ್ಮ ಭಾರತ ದೇಶದ ನೆಲದಲ್ಲಿ ಹುಟ್ಟಿ ಬೆಳೆದಂಥವರು ಜೀವ ಕಳ್ಕೊಂಡಿದ್ದಾರೆ, ಅಸಹಜ ಸಾವು ಅಂತ ಆಗಿದೆ, ಅದು ಸಹಜ ಸಾವು ಅಲ್ಲ ಅಂತ ಹೇಳೋದು ದಾಖಲೆ ಇದೆ. ಹೀಗಿರುವಾಗ ಆ ಸಹಜ ಸಾವು ಅಸಹಜ ಸಾವಾಗ್ಲಿಕ್ಕೆ ಕಾರಣ ಏನು? ಅದನ್ನು ಪತ್ತೆ ಹಚ್ಚಬೇಕು ಅಂತ ಹೇಳೋ ಕಾಳಜಿ ಇಲ್ಲದವರು ದೇಶ ಪ್ರೇಮಿಗಳಾಗ್ತಾರಾ? ದೇಶದ ಬಗ್ಗೆ, ದೇಶದ ಭಾರತೀಯರ ಬಗ್ಗೆ ಕಾಳಜಿ ಇಲ್ಲದಂಥವರು ಈ ದೇಶದ ಆಡಳಿತ ಮಾಡ್ತಾ ಇದ್ದಾರೆ, ನಮ್ಮ ಜನಪ್ರತಿನಿಧಿಗಳಾಗಿದ್ದಾರೆ ಅಂತ ಹೇಳಿದ್ರೆ ಅದು ನಮಗೆ ನಾಚಿಕೆ, ಅದು ಶೇಮ್. ಅದು ಈಗ ನಮಗೊಂದು ಧೈರ್ಯ ಇತ್ತು, ನಮ್ಮ SP ಶಿಸ್ತುಬದ್ಧ ವ್ಯಕ್ತಿ, ನ್ಯಾಯಪರವಾಗಿ ಕೆಲಸ ಮಾಡ್ತಾರೆ, ಈ ಜಿಲ್ಲೆಯ ಎಲ್ಲ ಕೋಮುವಾದ ವಿಚಿತ್ರ ಶಕ್ತಿಗಳ ಮಟ್ಟ ಹಾಕ್ತಾರೆ ಹೇಳುವ ಒಂದು ಗೌರವ ಅವರಲ್ಲಿ ಇದೆ. ಅದನ್ನು ಅವರು ಹಾಳು ಮಾಡಿಕೊಳ್ಬಾರ್ದು. ಈಗ ಮಂಪರ್ ಪರೀಕ್ಷೆಗೆ ಜಾರಬಾರ್ದು. ಈಗ ಅವರು ನಿಜವಾಗಿ ಮಾಡಬೇಕಾದ್ದು ಸತ್ಯ ಹೊರಗೆ ಹಾಕುವಂಥದ್ದು. ಇದು ಕೊಲೆ ಮಾಡಿದ್ದ, ಈ ಸಿಕ್ಕಿ ಸಿಕ್ಕಲ್ಲಿ ಹೂತಾಗ್ಲಿಕ್ಕೆ ಕಾರಣ ಏನು, ಇದರ ಮೂಲ ಪುರುಷರು ಯಾರು, ಇದರ ಹಿಂದೆ ಯಾರ ಕೈವಾಡ ಇದೆ, ಏನಿದು ಅಂತ ಹೇಳುವಂಥದ್ದನ್ನು ನಾವು ತನಿಖೆ ಮಾಡಿ ಪತ್ತೆ ಹಚ್ಚಬೇಕಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಕೂಡ ತಕ್ಷಣ ಇದನ್ನು SIT ಮೂಲಕವೂ ಆಗ್ಬೋದು. ಕೊನೆಗೆ ತನಿಖೆ ಮಾಡಿ ನಿಜಾಂಶ ಹೊರಗೆ ಬರೋ ರೀತಿ ಮಾಡಬೇಕು. ನಾವು ಈಗಾಗಲೇ ವಕೀಲರು ಸಂಘದವರು ಕೂಡ ನಾವು ಮನವಿ ಕೊಡ್ತೇವೆ. ಬೆಂಗಳೂರಲ್ಲಿ ಕೂಡ ನಾವು ಅದರ ಬಗ್ಗೆ ಚಿಂತನೆ ಮಾಡಿದ್ದೇವೆ. ಮಾತ್ರ ಅಲ್ಲ, ಈಗಾಗಲೇ ಹಿರಿಯ ವಕೀಲರುಗಳೆಲ್ಲ ಹೋಗಿ ಸಿದ್ದರಾಮಯ್ಯನ ಭೇಟಿಯಾಗಿ ಕೂಡ ಹೇಳಿದ್ದಾರೆ. ಎಲ್ಲರೂ ಹೇಳ್ತಾ ಇರೋದು ಒಂದೇ ಮಾತು, ತನಿಖೆ ಮಾಡಿ ನ್ಯಾಯ ಕೊಡಿ. ಅದು ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೇವೆ, ಇದು ಟಾರ್ಗೆಟ್ ಅಲ್ಲ, ಇದು ಅನ್ಯಾಯವನ್ನು ಮುಚ್ಚಿ ಹಾಕ್ಲಿಕ್ಕೆ ಹೋದ್ರೆ ಈ ತಲೆಬುರುಡೆ ರಹಸ್ಯವನ್ನು ಪತ್ತೆ ಆಗದ ರೀತಿಯಲ್ಲಿ ಹೋಗುದು ಇರುವಂತದ್ದು, ತನಿಖೆ ಮಾಡದೆ ಇದೆಲ್ಲ ಮುಚ್ಚಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡೋದು, ಇದು ಟಾರ್ಗೆಟ್. ಇದು ಪವಿತ್ರವಾದ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಾಡುವ ಅವಮಾನ. ಇದು ಈ ಧರ್ಮಸ್ಥಳಕ್ಕೆ ಅವಮಾನ ಮಾಡುವಂತ ಕೆಲಸ ಇದು ಜಿಲ್ಲಾಡಳಿತದಿಂದ ಆಗಬಾರದು, ಸರ್ಕಾರದಿಂದ ಆಗಬಾರದು, ಜನಪ್ರತಿನಿಧಿಗಳಾಗಬಾರದು. ನೀವು ಸುಮ್ಮನೆ ಕೂತ್ರೆ, ತನಿಖೆ ಮಾಡದೇ ಇದ್ರೆ ಇದು ಧರ್ಮಸ್ಥಳ ಕ್ಷೇತ್ರಕ್ಕೆ ಮಾಡುವಂಥ ಅವಮಾನ. ಇದು ಕ್ಷೇತ್ರದ ಸ್ವಚ್ಛತೆಗೆ ಬೇಕಾಗಿ ಈ ನ್ಯಾಯಾಂಗ ತನಿಖೆಯೋ ಅಥವಾ SIT ತನಿಖೆಯೋ ಆಗಬೇಕು. ಆ ಮೂಲಕ ಜನರ ಅನುಮಾನಗಳಿಗೆ ಸತ್ಯವಾದ ರಿಪೋರ್ಟ್ ಅನ್ನು ಕೊಡಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.